ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ ಕಂಟಿನ್ಯೂಸ್ ಆಗಿ. ಇದು ಎರಡನೇ ಭಾಗ ಆಗಿರುತ್ತೆ. ಪ್ರಮುಖವಾಗಿ ಈ ಪ್ರಶ್ನೆಯಲ್ಲಿ 10ರಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಭಾರತದಲ್ಲಿ ಮೊಟ್ಟ ಮೊದಲ ರೈಲು ಸೇವೆ ಯಾವ ವರ್ಷ ಪ್ರಾರಂಭಿಸಲಾಯಿತು ಅಂತಕ್ಕಂಥ ಪ್ರಶ್ನೆಯೊಂದಿಗೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡ್ತಾ ಹೋಗೋಣ. ಯಾರ್ಯಾರೆಲ್ಲ ಸರಿಯಾದ ಉತ್ತರಗಳನ್ನು ಕೊಡ್ತಾ ಹೋಗ್ತೀರಿ, ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಮೊದಲನೇದಾಗಿ ನೋಡ್ತಾ ಹೋಗೋಣ. ಎಸ್, ಆಯ್ಕೆಗಳು ನೋಡೋಣ. ಭಾರತದಲ್ಲಿ ಮೊಟ್ಟ ಮೊದಲ ರೈಲು ಸೇವೆ ಯಾವ ವರ್ಷ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. 1853, 1900, 1947, 1911 ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಭಾರತದಲ್ಲಿ ನೋಡ್ತಾ ಇದ್ದೀವಿ ಮೊಟ್ಟ ಮೊದಲ ರೈಲ್ವೆ ಸೇವೆ ಅಂತಕ್ಕಂಥದ್ದು 1853ರಲ್ಲಿ. 1853ರಲ್ಲಿ ಮುಂಬೈಯಿಂದ ಠಾಣಾದವರೆಗೆ ಈ ಒಂದು ರೈಲು ಸೇವೆಯನ್ನು ಪ್ರಾರಂಭವಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಲ್ಲಿಂದ ಎಲ್ಲಿಗೆ ಅಂತಲೂ ಕೇಳ್ತಾ ಹೋಗ್ತಾರೆ, ಅದು ಕೂಡ ನಿಮಗೆ ಜ್ಞಾಪಕ ಇರಬೇಕು. ಮುಂಬೈಯಿಂದ ಠಾಣಾದವರೆಗೆ ಈ ಒಂದು ರೈಲ್ವೆ ಸೇವೆಯನ್ನು 1853ರಲ್ಲಿ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. 11ನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಜನಗಣತಿ ಯಾವ ವರ್ಷ ಪ್ರಾರಂಭಿಸಲಾಯಿತು? ಭಾರತದಲ್ಲಿ ಮೊಟ್ಟ ಮೊದಲ ಜನಗಣತಿ ಯಾವ ವರ್ಷ ಪ್ರಾರಂಭಿಸಲಾಯಿತು? ಮೊದಲನೇದಾಗಿ 1872, 1881, 1901 ಹಾಗೆ 1951 ಅಂತಕ್ಕಂಥದ್ದು. ಭಾರತದಲ್ಲಿ ಮೊಟ್ಟ ಮೊದಲ ಜನಗಣತಿ ಯಾವ ವರ್ಷ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ನೋಡ್ತಾ ಇದ್ದೀವಿ 1872ರಲ್ಲಿ. ಸರಿಯಾದ ಉತ್ತರ 1872ರಲ್ಲಿ ಈ ಒಂದು ಜನಗಣತಿಯನ್ನು ಭಾರತದಲ್ಲಿ ಪರಿಚಯಿಸಲಾಯಿತು ಅಥವಾ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ಅಂದರೆ 2021ರಲ್ಲಿ ಜನಗಣತಿ ನಡೆಸಬೇಕಾಗಿತ್ತು. ಕರೋನಾ ಟೈಮ್ ಇರುವ ಸಂದರ್ಭದಿಂದಾಗಿ ಆ ಒಂದು ಟೈಮನ್ನು ಮುಂದೂಡಿಸಲಾಯಿತು ಅಂತಕ್ಕಂಥದ್ದು. ನಿಮಗೆ ಇಲ್ಲೊಂದು ಪ್ರಶ್ನೆ ಕೇಳಬಹುದು, 2021ರಲ್ಲಿ ನಡೆಯಬೇಕಿದ್ದ ಜನಗಣತಿ ಅದು ಎಷ್ಟನೇ ಜನಗಣತಿ ಆಗಿತ್ತು ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಅದು ಎಷ್ಟನೇದು ಅಂತಕ್ಕಂಥದ್ದು ನೀವು ಸರ್ಚ್ ಮಾಡಿಬಿಟ್ಟು ಆ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಮುಂದಿನ ಪ್ರಶ್ನೆನ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡೋಣ.
12ನೇ ಪ್ರಶ್ನೆ, ವಿಶ್ವದ ಅತ್ಯಂತ ಎತ್ತರದ ಶಿಖರ ಯಾವುದು? ವಿಶ್ವದ ಅತ್ಯಂತ ಎತ್ತರದ ಶಿಖರ ಯಾವುದು? ಕಾಂಚನಜುಂಗ, ಎವರೆಸ್ಟ್ ಪರ್ವತ, ಕೊಹಿನೂರು ಪರ್ವತ, ಮಾನ್ಸ್ಲು ಪರ್ವತ. ಮಾನ್ಸ್ಲು ಪರ್ವತ ಅಂತಕ್ಕಂಥದ್ದು ವಿಶ್ವದ ಅತ್ಯಂತ ಎತ್ತರದ ಶಿಖರ ಯಾವುದು? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು. ಇದು ಅತ್ಯಂತ ಎತ್ತರದ ಪರ್ವತ ಶಿಖರವಾಗಿದೆ. ನಿಮಗೆ ಮತ್ತೊಂದು ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಬನ್ನಿ. ನಿಮಗೆ ಎಕ್ಸ್ಟ್ರಾ ಪ್ರಶ್ನೆ ಕೇಳುವ ಉದ್ದೇಶ ಏನಂದರೆ, ನಿಮ್ಮ ತಲೆಗೆ ಒಂದಿಷ್ಟು ಕೆಲಸ ಕೊಡೋಣ ಅಂದರೆ ನೀವು ಆ ಪ್ರಶ್ನೆಯನ್ನು ಹುಡುಕಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರಿಂದ ಅತಿ ಹೆಚ್ಚು ದೀರ್ಘಕಾಲದವರೆಗೆ ಆ ಪ್ರಶ್ನೆಗಳು ನೆನಪಿನಾಗ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥದ್ದು ಮೋಸ್ಟ್ ಇದು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ಯಾವುದನ್ನು ನಾವು ಹುಡುಕ್ತೀವಿ, ಕಷ್ಟಪಟ್ಟು ಅದನ್ನು ತಗೊತೀವಲ್ಲ, ಅದು ಹೆಚ್ಚು ಬಾಳಿಕೆ ಬರ್ತಕ್ಕಂಥದ್ದು, ಹೆಚ್ಚು ನೆನಪಿನಾಗಿ ಉಳಿತಕ್ಕಂಥದ್ದು. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು, ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀವಿ ನಿಮಗೆ ಒಂದಿಷ್ಟು ಹೆಚ್ಚಿನ ನಾಲೆಜ್ ಸಿಗುವ ಉದ್ದೇಶಕ್ಕೋಸ್ಕರ. ಅದಕ್ಕೆ ಹುಡುಕಿಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಭಾರತದ ಅತ್ಯಂತ ಎತ್ತರದ ಶಿಖರ ಯಾವುದು ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. 13ನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಗಮನಿಸಬಹುದು, ಭಾರತದ ರಾಷ್ಟ್ರೀಯ ಗೀತೆಯ ಹೆಸರು ಏನು ಅಂತಕ್ಕಂಥದ್ದು. ಭಾರತದ ರಾಷ್ಟ್ರಗೀತೆಯ ಹೆಸರು ಏನು? ವಂದೇ ಮಾತರಂ, ಜನಗಣಮನ, ಸಹಾರೆ ಜಹಾಸೆ ಅಚ್ಚ, ವಾತ್ಸಲ್ಯ ಗೀತೆ ಅಂತಕ್ಕಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಗೀತೆ, ಭಾರತ ನಾಡಗೀತೆ ಆಗಿರ್ಬೋದು, ಹಾಗೆ ದೇಶ ಪ್ರೇಮ ಗೀತೆ ಆಗಿರ್ಬೋದು, ರೈತ ಗೀತೆ ಆಗಿರ್ಬೋದು, ಹೀಗೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಪ್ರಸ್ತುತ ಭಾರತ ರಾಷ್ಟ್ರೀಯ ಗೀತೆ ಯಾವುದು ಅಂತಕ್ಕಂಥದ್ದು ನಾವು ಸರಿಯಾದ ಉತ್ತರ ನೋಡೋದಾದರೆ ಜನಗಣಮನ ಅಂತಕ್ಕಂಥದ್ದು. ಇದು ಯಾರು ರಚನೆ ಮಾಡಿದರು ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಗೀತಾಂಜಲಿ ಅಂತಕ್ಕಂಥ ಕೃತಿಯಲ್ಲಿ ಈ ಒಂದು ಗೀತೆಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇವರಿಗೆ ನೊಬೆಲ್ ಶಾಂತಿ ವಿಭಾಗದಲ್ಲಿ ಅಥವಾ ಸಾಹಿತ್ಯ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಇವರು ಎರಡು ದೇಶದ ರಾಷ್ಟ್ರಗೀತೆಯನ್ನು ರಚನೆ ಮಾಡಿದರು. ಒಂದು ಭಾರತ, ಇನ್ನೊಂದು ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಕೂಡ ರಚನೆ ಮಾಡಿರ್ತಕ್ಕಂಥ ಖ್ಯಾತಿ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಪಡ್ಕೊತಾರೆ. ಹಾಗೆ ಇವರು ರಚನೆ ಮಾಡಿರ್ತಕ್ಕಂಥ ಬಾಂಗ್ಲಾದೇಶದ ರಾಷ್ಟ್ರಗೀತೆ ಹೆಸರು ಏನು ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಬನ್ನಿ. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ.
ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು? ಕೆಲವೊಬ್ರು ನೋಡೋಬ್ರಿಗೆ ಇವು ಸಿಲ್ಲಿ ಪ್ರಶ್ನೆ ಆಗಿರ್ಬೋದು, ಹೊಸೊಬ್ರಿಗೆ ಅಂದರೆ ಪ್ರತಿ ವರ್ಷವೂ ಕೂಡ ಕಾಂಪಿಟೇಟಿವ್ ಫೀಲ್ಡಿಗೆ ಹೊಸೊಬ್ರು ಹೊಸೊಬ್ರು ಬರ್ತಾ ಇರ್ತಾರೆ. ಅವರಿಗೆ ಒಂದು ನಾಲೆಜ್ ಬರುವ ಉದ್ದೇಶಕ್ಕೋಸ್ಕರ ಇವು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನೇ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಇವೆಲ್ಲವೂ ಕೂಡ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳೇ. ಅದಕ್ಕೋಸ್ಕರ ಇವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಯಾಕೆ ಬಿಡಿಸ್ಬೇಕು ಅಂದರೆ ನಮಗೆ ಒಂದು ಐಡಿಯಾ ಬರುತ್ತೆ. ಇವಾಗೆ ನಾವು ಊರಿಗೆ ಯಾವುದೋ ಒಂದು ಊರಿಗೆ ಹೋಗ್ಬೇಕಂದ್ರೆ ಒಂದು ಮ್ಯಾಪ್ ಒಂದು ಸಹಾಯದಿಂದ ಅಥವಾ ಯಾರ್ದೋ ಪರಿಚಯ ಇದ್ದವರಿಗೆ ಈ ಊರಿಗೆ ಹೆಂಗೆ ಹೋಗ್ಬೇಕಂತ ಕೇಳಿಬಿಟ್ಟು ಹೋಗ್ತೀವಲ್ಲ, ಹಾಗೆಯೇ ನಮಗೆ ಪ್ರಶ್ನೆ ಪತ್ರಿಕೆಗಳು ಅದೇ ರೀತಿ ಮಾರ್ಗದರ್ಶನವನ್ನು ನೀಡ್ತಾ ಹೋಗ್ತವೆ. ಅದಕ್ಕೋಸ್ಕರ ನಾವು ಯಾವುದೇ ಸ್ಟಡಿ ಮಾಡೋಕ್ಕಿಂತ ಮುಂಚೆ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳು ಬಿಡಿಸ್ಬಿಟ್ಟು ಯಾವ ವಿಭಾಗದಲ್ಲಿ ಅಥವಾ ಯಾವ ಟಾಪಿಕ್ ಮೇಲೆ ಅಥವಾ ಯಾವ ಅಧ್ಯಾಯದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಕೇಳ್ತಾ ಬಂದಿದ್ದಾರೆ ಅದನ್ನು ನಾವು ಹೈಲೈಟಾಗಿ ಇಟ್ಕೊಂಡು ಅದರ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಸ್ಟಡಿ ಮಾಡೋದ್ರಿಂದ ನಮಗೆ ಅಲ್ಲಿ ಹೆಚ್ಚು ಮಾರ್ಕ್ಸ್ ಸಿಗ್ತಕ್ಕಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಪ್ರಶ್ನೆಗಳು ಸಿಲ್ಲಿ ಆಗಿರ್ಬೋದು, ಹೊಸಬರಿಗೆ ಇವು ಕೂಡ ಕಠಿಣ ಅನಿಸ್ತವೆ ಅಂತಕ್ಕಂಥ ಹೇಳ್ತಾ ಬನ್ನಿ. ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು ಅಂತಕ್ಕಂಥ Zakir Hussain, B D Jatti, S Radhakrishnan, Rajendra Prasad. S, ನೋಡಿದ್ದೀವಿ, ಭಾರತದ ಪ್ರಥಮ ಉಪರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಆಗಿದ್ದರು. ಭಾರತದ ಪ್ರಥಮ ಉಪರಾಷ್ಟ್ರಪತಿ ಎಸ್ ರಾಧಾಕೃಷ್ಣನ್ ಅಂತಕ್ಕಂಥದ್ದು ಸಿ ಆಯ್ಕೆ ಸರಿಯಾದ ಉತ್ತರ ಆಗಿರುತ್ತೆ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಎಸ್, 15ನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಆಲ್ಬರ್ಟ್ ಐನ್ಸ್ಟೀನ್ ಅವರು ಯಾವ ಸಿದ್ಧಾಂತಕ್ಕಾಗಿ ಪ್ರಸಿದ್ಧರಾಗಿದ್ದರು? ಆಲ್ಬರ್ಟ್ ಐನ್ಸ್ಟೀನ್ ಅವರು ಯಾವ ಸಿದ್ಧಾಂತಕ್ಕಾಗಿ ಪ್ರಸಿದ್ಧರಾಗಿದ್ದರು ಅಂತಕ್ಕಂಥದ್ದು ಆಯ್ಕೆಗಳು ನೋಡೋಣ. ಆಕರ್ಷಣಾ ನಿಯಮ, ಸಾಪೇಕ್ಷತಾ ಸಿದ್ಧಾಂತ, ಬಿಗ್ ಬ್ಯಾಂಗ್ ಸಿದ್ಧಾಂತ, ಕೋಶ ಸಿದ್ಧಾಂತ ಅಂತಕ್ಕಂಥದ್ದು. ಆಲ್ಬರ್ಟ್ ಐನ್ಸ್ಟೀನ್ ಅವರು ಯಾವ ಸಿದ್ಧಾಂತ ಅಂದರೆ ಸಾಪೇಕ್ಷತಾ ಸಿದ್ಧಾಂತ ಅಂತಕ್ಕಂಥ ಸರಿಯಾದ ಉತ್ತರ ಆಗಿರುತ್ತೆ. ಸಾಪೇಕ್ಷತಾ ಸಿದ್ಧಾಂತ ಮಂಡನೆ ಮಾಡಿದ್ದಕ್ಕೋಸ್ಕರ ಇವರು ಪ್ರಸಿದ್ಧರಾಗ್ತಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಅಥವಾ ಆಲ್ಬರ್ಟ್ ಐನ್ಸ್ಟೀನ್ ಅವರು ಮಂಡಿಸಿರ್ತಕ್ಕಂಥ ಸಿದ್ಧಾಂತ ಯಾವುದು? ಸಾಪೇಕ್ಷ ಸಿದ್ಧಾಂತ ಅಂತಕ್ಕಂಥದ್ದು. ಅಥವಾ ಇನ್ನೊಂದು ಥರ ಪ್ರಶ್ನೆ ಕೇಳಿದ್ರೆ ಸಾಪೇಕ್ಷ ಸಿದ್ಧಾಂತವನ್ನು ಯಾರು ಮಂಡಿಸಿದ್ರು ಅಂಥೇಳಿ ಅಲ್ಲಿ ಕೆಳಗೆ ಆಯ್ಕೆಗಳು ಕೊಡ್ತಾರೆ. ಆಲ್ಬರ್ಟ್ ಐನ್ಸ್ಟೀನ್ ಅಂತಕ್ಕಂಥದ್ದು ಕೂಡ ನೆನಪಿನಾಗಿಟ್ಕೋಬೇಕು. ಪ್ರಶ್ನೆಗಳು ತಿರುಮುರುವಾಗಿ ಕೇಳ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಯಾವುದೇ ಥರನಾಗ ಪ್ರಶ್ನೆ ಕೇಳಿದ್ರು ಕೂಡ ನಾವು ಆನ್ಸರ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳ್ತಾ ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ.
ಎಸ್, ಮುಂದಿನ ಪ್ರಶ್ನೆ. ಎಸ್, ಗಮನಿಸ್ತಾ ಇದ್ದೀರಿ. ಭಾರತ ರಾಷ್ಟ್ರೀಯ ಹಕ್ಕಿ ಯಾವುದು? ಹಕ್ಕಿ ಯಾವುದು? ಭಾರತ ರಾಷ್ಟ್ರೀಯ ಹಕ್ಕಿ ಯಾವುದು? ಆಯ್ಕೆಗಳು ಕೊಟ್ಟಿದ್ದಾರೆ ನೋಡಿ. ಕೋಳಿ, ಎಸ್, ಕೋಗಿಲೆ, ಇದು ಕೋಗಿಲೆ ಆಗಬೇಕಿತ್ತು. ಎಸ್, ಕೋಗಿಲೆ, ನವಿಲು, ಕಾಗೆ. ಸರಿಯಾದ ಉತ್ತರ ನವಿಲು ಅಂತಕ್ಕಂಥ ಭಾರತೀಯ ರಾಷ್ಟ್ರೀಯ ಹಕ್ಕಿ ನವಿಲು. ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. 17ನೇ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರ್ತವ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಇದೇ ರೀತಿ ಸರಣಿ ಮುಂದುವರಿತಾ ಹೋಗ್ತಾ ಪ್ರಶ್ನೆ ಪತ್ರಿಕೆ ಸರಣಿ ಅಂತಕ್ಕಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇಂಪಾರ್ಟೆಂಟ್ ಆಗಿರ್ತವ. ಯಾರೆಲ್ಲ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸ್ತಾ ಇದ್ರಿ ಅವರಿಗೆಲ್ಲ ಉಪಯುಕ್ತ ಆಗ್ತಕ್ಕಂಥ ಇನ್ಫಾರ್ಮೇಷನನ್ನು GSH study circle YouTube ಚಾನಲ್ನಲ್ಲಿ ಕೊಡ್ತಾ ಹೋಗ್ತೀವಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ರಾಷ್ಟ್ರೀಯ ಚಿಹ್ನೆ ಮೇಲ್ಭಾಗದಲ್ಲಿರುವ ಪ್ರಾಣಿ ಯಾವುದು? ರಾಷ್ಟ್ರೀಯ ಚಿಹ್ನೆಯಾಗಿರ್ತಕ್ಕಂಥ ಅದರ ಮೇಲ್ಭಾಗದಲ್ಲಿರತಕ್ಕಂಥ ಪ್ರಾಣಿ ಯಾವುದು ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ. ಸಿಂಹ, ಆನೆ, ಹಾವು, ನವಿಲು ಅಂತಕ್ಕಂಥದ್ದು. ರಾಷ್ಟ್ರೀಯ ಚಿಹ್ನೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಪ್ರಾಣಿ ಯಾವುದು ಅಂದರೆ ಅದು ಸಿಂಹ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 18ನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಸಲ ಅಣು ಪರೀಕ್ಷೆ ಎಲ್ಲಿ ನಡೆಸಲಾಯಿತು? ಭಾರತದಲ್ಲಿ ಪ್ರಥಮ ಸಲ ಅಣು ಪರೀಕ್ಷೆ ಎಲ್ಲಿ ನಡೆಸಲಾಯಿತು? ಚೆನ್ನೈ, ಬಿಕನೇರ್, ಪೋಖ್ರಾನ್, ಮುಂಬೈ. ಭಾರತದಲ್ಲಿ ಪ್ರಥಮ ಸಲ ಅಣು ಪರೀಕ್ಷೆ ಎಲ್ಲಿ ನಡೆಸಲಾಯಿತು? ಪೋಖ್ರಾನ್ನಲ್ಲಿ. ಭಾರತದಲ್ಲಿ 2 ಬಾರಿ ಅಣು ಪರೀಕ್ಷೆ ನಡೆಸಲಾಯಿತು. ಮೊದಲ ಬಾರಿ ಕೂಡ ಪೋಖ್ರಾನ್ನಲ್ಲೇ. ಅದಕ್ಕೆ ಯಾವ ಹೆಸರಿನಿಂದ ಕರೆಯಲಾಯಿತು? ಈ ಅಣು ಪರೀಕ್ಷೆಗೆ ಒಂದು ಹೆಸರಿನಿಂದ ಕರೆಯಲಾಗ್ತದೆ, ಅದು ಯಾವುದು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಭಾರತದ ಪ್ರಥಮ ಅಣು ಪರೀಕ್ಷೆಗೆ ಇಟ್ಟ ಹೆಸರು ಏನು ಅಂತಕ್ಕಂಥದ್ದು. ಹಾಗೆ ಇನ್ನೊಂದು ಪ್ರಶ್ನೆ, ಭಾರತದ ಪ್ರಥಮ ಅಣು ಪರೀಕ್ಷೆಯ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಯಾಗಿ ಯಾರು ಕಾರ್ಯನಿರ್ವಹಿಸ್ತಾ ಇದ್ರು ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಬನ್ನಿ. ಎಸ್, ನಿಮಗೆ ಹೆಚ್ಚೆಚ್ಚು ಸರ್ಚ್ ಮಾಡೋದ್ರಿಂದ ಮೈಂಡ್ ಸೆಟ್ಟಲ್ಲಿ ಜಾಸ್ತಿ ಹೊತ್ತಿರುತ್ತೆ, ಅದಕ್ಕೋಸ್ಕರ ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳೋದು ಅದಕ್ಕೋಸ್ಕರ. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ.
ಗಾಂಧೀಜಿ ಯಾವ ಆಂದೋಲನವನ್ನು 1942ರಲ್ಲಿ ಪ್ರಾರಂಭಿಸಿದರು ಅಂತಕ್ಕಂಥದ್ದು? ಅಹಿಂಸಾ ಚಳುವಳಿ, ಭಾರತ ಬಿಟ್ಟು ತೊಲಗಿ ಚಳುವಳಿ, ಸ್ವದೇಶಿ ಚಳುವಳಿ, ದಂಡಿ ಮಾರ್ಚ್ ಚಳುವಳಿ ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀರಾ, 1942ರಲ್ಲಿ ಭಾರತ ಬಿಟ್ಟು ತೊಲಗಿ ಅಂತಕ್ಕಂಥ ಚಳುವಳಿ ಗಾಂಧೀಜಿಯವರು ಕೈಗೊಂಡರು. ಇದು ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಗಮನಿಸ್ತಾ ಇದ್ದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ನೀವು ಈ ಪ್ರಶ್ನೆಗಳು ಈಸಿ ಅವ ಅಂತೀರಿ. ಮುಂದುವರೆದು ಪ್ರಶ್ನೆಗಳು ಕೇಳುವುದಾದರೆ, ಈಗ ಭಾರತ ಬಿಟ್ಟು ತೊಲಗಿ ಚಳುವಳಿ 1942ರಲ್ಲಿ, ಅಂದರೆ 1942ರಲ್ಲಿ ಈ ಒಂದು ಆಂದೋಲನ ಪ್ರಾರಂಭಿಸಿದರು ಗಾಂಧೀಜಿ ಅಂತ ಹೇಳ್ತೀರಿ. ಅದೇ ರೀತಿ ಒಂದು ಕಡೆ ಆಂದೋಲನಗಳು, ಇನ್ನೊಂದು ಕಡೆ ಚಳುವಳಿಗಳು ನಡೆದ ವರ್ಷ ಅಂತಕ್ಕಂಥದ್ದು. ಹೊಂದಿಸಿ ಬರೆಯ ರೂಪದಲ್ಲಿ ಪ್ರಶ್ನೆಗಳು ಹೆಚ್ಚಾಗಿ ಕೇಳ್ತಾ ಹೋಗ್ತಾರೆ. ಅದೇ ರೀತಿ ಈ ರೀತಿ ಕೇಳಿಬಿಟ್ಟು ಕೆಳಗಡೆ ಆಯ್ಕೆಗಳು ಕೊಡ್ತಕ್ಕಂಥದ್ದು, ABCD ಆಯ್ಕೆಗಳು ಕೊಡ್ತಾ ಹೋಗ್ತಾರೆ, ಯಾವ ಆಯ್ಕೆ ಯಾವುದಕ್ಕೆ ಸರಿಯಾಗುತ್ತೆ ಅಂತಕ್ಕಂಥದ್ದು. ಈ ರೀತಿ ಟ್ವಿಸ್ಟಾಗಿ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಅಪ್ಡೇಟೆಡ್ ವರ್ಷನ್ ಆಗಿ ಈ ರೀತಿ ಪ್ರಶ್ನೆಗಳು ಈಗಿನ ಒಂದು ಪ್ರಶ್ನೆ ಪತ್ರಿಕೆ ಗಮನಿಸಿದಾಗ ಆ ರೀತಿ ಪ್ರಶ್ನೆಗಳು ಹೆಚ್ಚಾಗಿ ಕೇಳ್ತಾ ಹೋಗ್ತಾರೆ. ಇವು ಮುಂಚಿನ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಮಾಡಲೇಷನ್ಗಾಗಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೀವಿ. ಒಂದಿಷ್ಟು ಹೊಸಬರು ಬಂದಿರ್ತಾರೆ, ಅವರಿಗೆ ಈಸಿ ಅನ್ನಿಸ್ತವೆ. ಅಂದರೆ ಈ ಥರದ ಪ್ರಶ್ನೆಗಳು ಕೇಳಿದ್ದಾರೆ, ಮುಂದೆ ನಾವು ಇದೇ ಥರದ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಯಾವ ರೀತಿ ಕೇಳ್ಬೋದು ಅಂತಕ್ಕಂಥದ್ದು ಅವರೇ ಮಾಡಿಫೈ ಮಾಡಿಬಿಟ್ಟು ಪ್ರಶ್ನೆಗಳನ್ನು ತಿರುಮುರುವಾಗಿ ಕೂಡ ಅದನ್ನು ಅಭ್ಯಾಸ ಮಾಡೋದರ ಮೂಲಕ ಹೆಚ್ಚು ಮೈಂಡ್ ಶಾರ್ಪ್ ಮಾಡಿಕೊಳ್ಳಿ. ನಿಮ್ಮ ಪರೀಕ್ಷೆ ಸಂದರ್ಭದಲ್ಲಿ ನೀವು ಯಶಸ್ವಿ ಆಗೋದಕ್ಕೆ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಬ್ಬರೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರು ಮಾಡ್ತಾ ಇರ್ತಾರೆ. ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಭಾಳ ಇಂಪಾರ್ಟೆಂಟ್ ಆಗ್ತದೆ ಪರೀಕ್ಷಾ ಸಂದರ್ಭದಲ್ಲಿ. ಎಲ್ಲರಿಗೂ ಕೂಡ ಪರೀಕ್ಷೆಗೆ ಆಲ್ the best ಅಂತ ಹೇಳ್ತಾ ಬನ್ನಿ ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಚೆನ್ನಾಗಿ ಬರೀರಿ ಎಕ್ಸಾಮ್ಗಳನ್ನು. ಸತತ ಪ್ರಯತ್ನ ಗೆಲುವಿನ ಗುಟ್ಟು ಅಂತ ಹೇಳ್ತಾರೆ. ಪ್ರಯತ್ನ ಮಾಡ್ತಾಯಿರಿ, ಒಂದೇ ಸಲಕ್ಕೆ ಯಾರಿಗೂ ಕೂಡ ಗೆಲುವು ಸಿಗಂಗಿಲ್ಲ. ಸೋಲಿನ ನಂತರ ಗೆಲುವಿನ ರುಚಿ ಕಂಡವನಿಗೆ ಅದರ ಅನುಭವನೇ ಬೇರೆ ಇರ್ತದ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಪ್ರಥಮ ಅಂಕಗಣಿತ ಶಾಸ್ತ್ರಜ್ಞ ಯಾರು? ಭಾರತದ ಪ್ರಥಮ ಅಂಕಗಣಿತ ಶಾಸ್ತ್ರಜ್ಞ ಯಾರು? Srinivas Ramanujan, Chandrasekhar, Homi Bhabha, APJ Abdul Kalam ಅಂತೇಳಿ ಆಯ್ಕೆಗಳ ಕೊಟ್ಟಿದ್ದಾರೆ. ಭಾರತದ ಪ್ರಥಮ ಅಂಕಗಣಿತ ಶಾಸ್ತ್ರಜ್ಞ ಯಾರು ಅಂದರೆ ಶ್ರೀನಿವಾಸ್ ರಾಮಾನುಜನ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖ ಪ್ರಶ್ನೆಗಳನ್ನು ನೋಡಿದ್ದೀವಿ. ಇವು ಒಂದಿಷ್ಟು ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಮುಂದುವರೆದು ಇದಕ್ಕಿಂತ ಕಠಿಣ ಪ್ರಶ್ನೆಗಳು ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3, ಸ್ಟೆಪ್ 4ಅಲ್ಲಿ ಅಂದರೆ ಪ್ರಶ್ನೆಯ ಹಾರ್ಡ್ನೆಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಕೊನೆ ತನಕ ನೋಡ್ತಾ ಹೋಗ್ರಿ. ಎಲ್ಲವೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯೂಸ್ಫುಲ್ ಆಗ್ತಕ್ಕಂಥ ಇನ್ಫಾರ್ಮೇಷನ್ನ ನಮ್ಮ ಚಾನಲ್ನಲ್ಲಿ ಕೊಡ್ತಾ ಬರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ wish you all the best ಅಂತ ಹೇಳ್ತಾ, ಚೆನ್ನಾಗಿ ಎಕ್ಸಾಮ್ಗಳನ್ನು ಬರೀರಿ, ಚೆನ್ನಾಗಿ ಅಭ್ಯಾಸ ಮಾಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ಕೊನೆ ತನಕ ಎಲ್ಲರೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.